ಹೊಸಕೋಟೆ ನಗರದ ಹೊರವಲಯದ ದಂಡುಪಾಳ್ಯ ದಿನ್ನೆಯಲ್ಲಿ ಫೆಬ್ರವರಿ 3ಕ್ಕೆ ಹೊಸಕೋಟೆ ತಾಲೂಕು ಕುರುಬರ ಸಂಘದ ವತಿಯಿಂದ ಜ್ಞಾನ ಕನಕಶ್ರೀ ವಿದ್ಯಾಮಂದಿರದ ನೂತನ ಕಟ್ಟಡಕ್ಕೆ ಭೂಮಿ ಪೂಜೆಯನ್ನು ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ರಘುವೀರ್ ತಿಳಿಸಿದರು. ಹೊಸಕೋಟೆ ನಗರದ ಕನಕ ಭವನದ ಆವರಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕು ಕುರುಬರ ಸಂಘದ ವತಿಯಿಂದ ಗುಣಮಟ್ಟದ ಶಿಕ್ಷಣ ಒದಗಿಸುವ ದೃಷ್ಟಿಯಿಂದ ಕುರುಬರ ಸಂಘದ ವತಿಯಿಂದ 4 ಎಕರೆ ಜಮೀನಿನಲ್ಲಿ ಸುಮಾರು 5 ಕೋಟಿ ವೆಚ್ಚದಲ್ಲಿ ಜ್ಞಾನ ಕನಕಶ್ರೀ ವಿದ್ಯಾಮಂದಿರದ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸುವ ಉದ್ದೇಶ ಹೊಂದಿ ಫೆಬ್ರವರಿ 3ರ ಸೋಮವಾರ ಬೆಳಗ್ಗೆ 10 ಗಂಟೆಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದೇವೆ ಎಂದರು. ಕಾರ್ಯಕ್ರಮಕ್ಕೆ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮೀಜಿ, ಹೊಸದುರ್ಗ ಕನಕ ಗುರುಪೀಠದ ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮೀಜಿ, ತಿಂತನಿ ಬ್ರಿಡ್ಜ್ ನಂದಗುಡಿ ಶಾಖಾ ಮಠದ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಮಾಜಿ ಸಚಿವರಾದ ಎಂಟಿಬಿ ನಾಗರಾಜ್, ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್, ಶಾಸಕ ಬೈರತಿ ಬಸವರಾಜ್, ಅನೂರು ಕ್ಷೇತ್ರದ ಶಾಸಕ ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ಕಾರ್ಯಕ್ರಮದ ಯಶಸ್ವಿಗೆ ಪ್ರತಿಯೊಬ್ಬ ಸಮುದಾಯದ ಮುಖಂಡರುಗಳು ಆಗಮಿಸಿ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ನಮ್ಮ ಹೊಸಕೋಟೆ ತಾಲೂಕು ಕುರುಬರ ಸಂಘದ ಪರವಾಗಿ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೇವೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಭಾಗಿಯಾಗಿದ್ದೀರ. ತಮಗೆಲ್ಲ ನಾವು ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಕೋರ್ತೇನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಹೊಸಕೋಟೆ ತಾಲೂಕು ಕುರುಬರ ಸಂಘದ ವತಿಯಿಂದ ಫೆಬ್ರವರಿ 3ನೇ ತಾರೀಕು, ಅಂದರೆ ಬರೋ ಸೋಮವಾರ, ದಂಡುಪಾಳ್ಯ ಗ್ರಾಮದ ದಿನ್ನೆಯಲ್ಲಿ ಮಾಲೂರು ರಸ್ತೆಯಲ್ಲಿ ಬರ್ತಕ್ಕಂಥ 4 ಎಕರೆ ಜಾಗದಲ್ಲಿ ಜ್ಞಾನ ಕನಕಶ್ರೀ ವಿದ್ಯಾಮಂದಿರ ನೂತನ ಕಟ್ಟಡ ಒಂದು ಸರಿಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಟ್ಟಡದ ಭೂಮಿ ಪೂಜೆ ಹಾಗೂ ನಮ್ಮ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂಥೇಳಿ ನಾವೆಲ್ಲ ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾನು ಎಲ್ಲ ನಮ್ಮ ಸಮಾಜದ ಬಂಧು ಮಿತ್ರರು, ಮುಖಂಡರು, ಎಲ್ಲ ತಾಯಂದಿರು, ಅಕ್ಕಂದಿರು, ಎಲ್ಲ ಮಕ್ಕಳು, ಎಲ್ಲರೂ ಮನೆ ಪರಿವಾರ ಸಮೇತವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ನಾನು ಕೇಳ್ಕೊತೀನಿ. ನಿಮಗೆಲ್ಲ ಗೊತ್ತಿದೆ, ಈ ಆಧುನಿಕ ಜಗತ್ತಿನಲ್ಲಿ ಇವತ್ತು ಜಗತ್ತು ಮುಂದುವರಿಬೇಕು ಅಂದರೆ ಶಿಕ್ಷಣ ಭಾಳ ಮುಖ್ಯ. ಅಂಥ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಕುರುಬರ ಸಂಘ ಒಂದು ಶಾಲೆ ಮಾಡಲಿಕ್ಕೆ ಹೊರಟಿರೋದು ಅನ್ನೋದು ಭಾಳ ಹೆಮ್ಮೆ ವಿಷಯ. ಯಾಕಪ್ಪ ಅಂತಂದರೆ ಇವತ್ತು ಸಮಾಜದಲ್ಲಿ ನಿಮ್ಗೆ ಗೊತ್ತಿದೆ, ಶಿಕ್ಷಣ ಭಾಳ ದುಬಾರಿ ಆಗ್ಬಿಟ್ಟಿದೆ. ದುಬಾರಿ ಆಗಿರೋದ್ರಿಂದ ಮಧ್ಯಮ ಮತ್ತು ಕೆಳವರ್ಗದ ಬಡ ಮಕ್ಕಳಿಗೆ ಶಿಕ್ಷಣ, ಆ ದುಬಾರಿ ಶಿಕ್ಷಣ ಸಿಗ್ತಾ ಇಲ್ಲ, ಅವರಿಗೆ ಕಳಿಸ್ಲಿಕ್ಕೆ ಭಾಳ ಕಷ್ಟ ಆಗ್ತಿದೆ. ಅಂಥದ್ರಲ್ಲಿ ಇವತ್ತು ಈ ಸಂಘ ಸಂಸ್ಥೆಗಳು ಏನು ಹುಟ್ಟಿ ಬೆಳೆದು ಈ ಸಮಾಜದಲ್ಲಿ ಸೇವೆ ಮಾಡಬೇಕು ಅನ್ನೋದ್ರಲ್ಲಿ ಇವತ್ತು ನಮ್ಮ ಸಂಘದ ಎರಡನೇ ಹೆಜ್ಜೆ ಆಗಿದೆ. ಏನಿದೆ ಎರಡನೇ ಹೆಜ್ಜೆ ಅಂದರೆ, ಮೊದಲನೇ ಹೆಜ್ಜೆ ಯಾವುದಪ್ಪ ಅಂತಂದರೆ ನೋಡಿ, ಇವತ್ತು ನಾವಿಲ್ಲಿ ಕೂತಿರ್ತಕ್ಕಂಥ ಕನಕ ಭವನ. ಎಲ್ಲ ನಮ್ಮ ಗುರು ಹಿರಿಯರು, ನಮ್ಮ ಹಿರಿಯರು ಸಾಕಷ್ಟು ಶ್ರಮಪಟ್ಟು ಇವತ್ತು ಈ ಜಾಗವನ್ನು ಮಾಡಿ ಇವತ್ತು ಈ ಭವ್ಯವಾದ ಬಂಗ್ಲೆ ಅಂತ ಇರ್ತಕ್ಕಂಥ ಕನಕ ಭವನನ್ನು ನಿರ್ಮಾಣ ಮಾಡಿ ಸಂಪೂರ್ಣ ನಮ್ಮ ಗೌರವಾಧ್ಯಕ್ಷರಂಥ ಸನ್ಮಾನ್ಯ ಶ್ರೀ MTB ನಾಗರಾಜಣ್ಣವರ ಸಹಕಾರದೊಂದಿಗೆ ಈ ಮೊದಲನೇ ಹೆಜ್ಜೆ ಇಟ್ಟು ಸಮಾಜಕ್ಕೆ ಅರ್ಧ ರೇಟಲ್ಲಿ ಇವತ್ತು ಸರಿಸುಮಾರು ಈ ಕನಕ ಭವನಕ್ಕೆ 1.5 ಲಕ್ಷ ಬಾಡಿಗೆ ಆಗುತ್ತೆ ಹೊಸಕೋಟೆ ಟೌನಲ್ಲಿ. ಆದರೆ ನಮ್ಮ ಸಮಾಜದ ಸಂಘದ ಕಡೆಯಿಂದ ಬರೀ 75,000ಕ್ಕೆ ಕೊಡ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತಾಯಿದ್ದೀವಿ. ಅದೇ ರೀತಿ ನಾವು ಏನಿವತ್ತು ಜ್ಞಾನ ಕನಕಶ್ರೀ ವಿದ್ಯಾಮಂದಿರವನ್ನು ಭೂಮಿ ಪೂಜೆ ಮಾಡಲಿಕ್ಕೆ ಹೊರಟಿದ್ದೀವಿ. ನಮ್ಮ ಮೂಲ ಧ್ಯೇಯ ಉದ್ದೇಶ ಇಷ್ಟೇ, ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ವೆಚ್ಚದಲ್ಲಿ, ಅದರಿಂದ ಲಾಭ ಬೇಡ ನಮಗೆ. ಸಮಾಜದ ಮಕ್ಕಳು ಅಂದರೆ ಎಲ್ಲ ವರ್ಗದ ಮಕ್ಕಳು ಅಲ್ಲಿ ಶಿಕ್ಷಣ ಪಡೆದು ಅವರು ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬಂದು ಅವರು ನಿಂತ್ಕೋಬೇಕು, ಅವರು ಕೂಡ ಒಳ್ಳೆ ಗುಣಮಟ್ಟದ ಶಿಕ್ಷಣ ಪಡಿಬೇಕು, ಕಡಿಮೆ ವೆಚ್ಚದಲ್ಲಿ ಪಡೆದು ಅವ್ರು ಈ ಸಮಾಜವನ್ನು ಬೆಳಗ್ತಕ್ಕಂಥ ಕೆಲಸ ಮಾಡಬೇಕು ಅಂಥೇಳಿ ಆ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ನಾವಿವತ್ತು ಆ ಶಾಲೆಯನ್ನು ನಾವು ಪೂಜೆ ಮಾಡಲಿಕ್ಕೆ ಹೊರಟಿದ್ದೀವಿ. ಈ ಉದ್ದೇಶ ಭಾಳ ಏನು ಹೇಳಬೇಕು ಅಂತಂದರೆ ಭಾಳ ನೇರವಾಗಿದೆ. ಇವತ್ತು ಜನಗಳಿಗೋಸ್ಕರ ನಾವು ಈ ಎರಡನೇ ಹೆಜ್ಜೆ ಇಟ್ಟಿದ್ದೀವಿ. ಆ ಎರಡನೇ ಹೆಜ್ಜೆ ಅಂತಲೇ ನಾವೆಲ್ಲರಿಗೂ ಶಿಕ್ಷಣ ಕೊಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿಕೊಂಡು ನಮ್ಮ ಸಂಘ ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಮಾಡ್ತಾಯಿದ್ದೇವೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ನಮ್ಮ ಗೌರವಾನ್ವಿತದಂಥ ಗೌರವಾಧ್ಯಕ್ಷರಂಥ MTB ನಾಗರಾಜಣ್ಣವರು, ಆಮೇಲೆ ನಾವು ನಮ್ಮ ಬೈರತಿ ಸುರೇಶ್ ಅಣ್ಣವ್ರನ್ನ, ಮತ್ತು ಬೈರತಿ ಬಸವರಾಜಣ್ಣವ್ರನ್ನ, ಮತ್ತು ವರ್ತೂರು ಪ್ರಕಾಶ್ ಅಣ್ಣವ್ರನ್ನ, ಮತ್ತು ಆನೂರು ಕ್ಷೇತ್ರದ MLA ಅಂತ ಮಂಜುನಾಥ್ ಅಣ್ಣವ್ರನ್ನ, ಮತ್ತು ನಾವು ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು, ಮುಖ್ಯವಾಗಿ ನಾವು ಈ ಕಾರ್ಯಕ್ರಮವನ್ನು ಅವರ ಘನ ಉಪಸ್ಥಿತಿಯಲ್ಲಿ ಮಾಡ್ತಾಯಿದ್ದೀವಿ. ಯಾರು ಅಂದರೆ ನಮ್ಮ ಸಮಾಜದ ಗುರುಗಳಾದಂಥ ಶ್ರೀ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಗಳು ಹಾಗೂ ಮತ್ತು ಶ್ರೀ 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 ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಅವರ ಒಂದು ಘನ ಉಪಸ್ಥಿತಿಯಲ್ಲೇ ನಾವು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಮ್ಮ ಮುಖಂಡರುಗಳು, ಆ ಎಲ್ಲ ನಮ್ಮ ಸಮುದಾಯದ ಹೆಣ್ಮಕ್ಳು, ಅಣ್ಣಂದರು, ತಾಯಂದರು, ತಂಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ.